ಗುರುದೇವ್, ದುಶ್ಚಟಗಳು ನಮ್ಮನ್ನು ತುಂಬಾ ಬೇಗನೆ ತಮ್ಮ ದಾಸನಾಗಿ ಮಾಡಿಕೊಳ್ಳುತ್ತವೆ. ಅದೇ ಒಳ್ಳೆಯ ಹಾಗೂ ಉತ್ತಮ ಅಭ್ಯಾಸಗಳನ್ನು ಅಭ್ಯಸಿಸಲು ನಾವು ಪ್ರಯತ್ನಿಸಬೇಕು. ಇದು ಯಾಕೆ ಹೀಗೆ?
ದುಶ್ಚಟಗಳು ನಮಗೆ ಸುಖವನ್ನ ಕೊಡ್ತಕ್ಕಂಥ ಒಂದು ಆಸೆಯನ್ನು ಹುಟ್ಟಿಸ್ತದೆ. ನನ್ ಸುಖ ಕೊಡ್ತೀನಿ ಅಂತ ಸುಳ್ಳು ಆಸೆ ಕೊಟ್ಟಿರ್ತದೆ. ಆದ್ರೆ ನಿಜ ಅದು ಪೂರ್ತಿ ಆಗೋದಿಲ್ಲ. ಇಷ್ಟ ಪೂರ್ತಿಯ ಆಸೆಯ ಪೂರ್ತಿಯ ಕನಸು ಕಾಣಿಸ್ತದೆ ಹೊರತು ನಿಜವಾಗ್ಲೂ ಅದು ಕನಸು ಪೂರ್ತಿ ಮಾಡೋದಿಲ್ಲ. ಅದಕ್ಕೆ ದುಶ್ಚಟ ಅಂತೀವಿ. ಬಂಗಾರ ಕಂಡಂಗೆ ಕಾಣುತ್ತೆ, ಹಿತ್ತಲೇನೂ ಅಲ್ಲ ಅದು. ಅದಕ್ಕೆ ದುಶ್ಚಟ ಅಂತೀವಿ. ಎಲ್ಲ ಒಳ್ಳೇದ್ ಆ ಥರ ಆಗ್ಬೇಕು ಅಂತ ಇಲ್ಲ, ನಾವೇನೋ ಅನ್ಕೊಂಡ್ಬಿಡ್ತೀವಿ ಒಳ್ಳೇದೆಲ್ಲ ಅಭ್ಯಾಸ ಮಾಡ್ಕೊಳ್ಳೋದಿಲ್ಲ. ನಿಜವಾಗಿ ಒಳ್ಳೇದ್ ನಮ್ಮ ಸ್ವಭಾವದಲ್ಲಿ ಇರ್ತದೆ. ಚಿಕ್ಕ ಮಗುವಿನ ನೋಡಿ, ಚಿಕ್ಕ ಮಗು ಏನು ಒಳ್ಳೆತನವನ್ನು ಹೊರಗಿಂದ ತರಬೇಕಾಗಿಲ್ಲ, ಅದ್ರ ಒಳಗಡೆ ನಿಜವಾಗಿ ಸಹಜವಾಗೇ ಇರ್ತದೆ. ಅದೆಲ್ಲ ಮುಚ್ಕೊಂಡಿರ್ತದೆ ಅಷ್ಟೇ, ಅದನ್ನ ಅನಾವರಣ ಮಾಡ್ಬೇಕಷ್ಟೆ. ಒಳ್ಳೆ ಗುಣಗಳನ್ನ ಹೊರಗಡೆಯಿಂದ ನಮ್ಮೊಳಗ್ ತರ್ಬೇಕು ಅಂತಿಲ್ಲ, ನಮ್ಮೊಳಗಡೆ ಇರೋದನ್ನ ಅಭಿವ್ಯಕ್ತಿ ಮಾಡ್ಬೇಕು. ಅದಕ್ಕೆ ಪ್ರಯತ್ನ ಅಷ್ಟೆ. ಅದ್ ಸ್ವಲ್ಪ ಪ್ರಯತ್ನ ಶುರುನಲ್ಲಿ ಮಾಡ್ಬೇಕಾಗತ್ತೆ ಅಷ್ಟೆ, ಆಮೇಲೆ ಸಹಜವಾಗೇ ಇರ್ತದ ಅದು.
ಗುರುದೇವ್, ಬಯಕೆಗಳಿಗೂ ಅದೃಷ್ಟಕ್ಕೂ ಸಂಬಂಧವಿದೆಯೇ?
ಹ? ಹಾ, ಕಡಿಮೆ ಬಯಕೆ ಇದ್ದಷ್ಟು ಅದೃಷ್ಟವಂತರು. ತುಂಬಾ ಬಯಕೆ ಇದ್ರೆ ಅದೊಂದು ದರಿದ್ರತೆ.
ಗುರುದೇವ್, ತಾವು ಹೇಳುವ ಹಾಗೆ ಗುರುಕೃಪೆಯು ಎಲ್ಲರಿಗೂ ಸಮಾನವಾಗಿ ಹರಿಯುತ್ತದೆ. ಹಾಗಿದ್ದಾಗ ಕೆಲವರು ಮಾತ್ರ ಏಕೆ ಈ ಮಾರ್ಗದಲ್ಲಿ ಸಾಗುತ್ತಾರೆ?
ಅದು ಹಾಗಿದೆ. ಹ. ಕೆಲವರು ಬೇಗ ಮುಂದುವರಿತಾರೆ, ಇನ್ನು ಕೆಲವರು ನಿಧಾನವಾಗಿ ಆಗ್ತಾರೆ ಅಲ್ಲ.
ಪೂಜ್ಯ ಗುರುದೇವ್, ಬಂಧನ, ಬಾಂಡೇಜ್ ಎಂದರೇನು? ಅದು ಮನಸ್ಸಿನ ಒಂದು ಸ್ಥಿತಿಯೋ ಅಥವಾ ಪರಿಸ್ಥಿತಿಯೋ? ಬಂಧನಕ್ಕೊಳಗಾಗಿದ್ದೇನೆ ಎಂದು ಅರಿವಾದಾಗ ಅದರಿಂದ ಮುಕ್ತಿ ಹೊಂದುವುದು ಹೇಗೆ?
ಬಂಧನದಿಂದ ಮುಕ್ತಿ ಹೊರಬೇಕು ಅನ್ನೋ ಇಷ್ಟ ಬಂದಾಗ್ಲೇ ಬಂಧನದ ಅರಿವಾಗೋದು, ಅಥವಾ ಬಂಧನದ ಅರಿವಾದ ಕೂಡಲೇ ಇದರಿಂದ ಹೊರಗೆ ಬರ್ಬೇಕು ಅನ್ನಿಸ್ತದೆ. ಹೇಗೆ ಅಂದ್ರೆ, ನೀವೊಂದು ಶರ್ಟು ಅಥವಾ ಯಾವುದೋ ಒಂದು ಕುತ್ತಿಗೆಗೆ ಒಂದು ಟವಲು ಬಹಳ ಬಿಗಿಯಾಗಿ ಕಟ್ಕೊಂಡ್ಬಿಟ್ರೆ ಏನ್ ಅನ್ನಿಸ್ತದೆ, ಯಾವಾಗಪ್ಪ ಇದನ್ನ ಬಿಚ್ತೀನಿ ಅನ್ಸ್ತದೆ ಅಂತದೋ ಎಲ್ಲೋ. ಹಾಗೆ ಬಂಧನ ಅನ್ನೋದೇನು ಅಂತಂದ್ರೆ ನಮ್ಮ ಸ್ವಭಾವದಿಂದ ನಮ್ಮನ್ನ ಕುಗ್ಗಿಸ್ತಕ್ಕಂಥದ್ದು ಬಂಧನ. ಆ ಕುಗ್ಗಿರ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಅದರಿಂದ ಈಚೆ ಬರೋದು ಸಹಜ. ತಳಮಳ, ತವಕ ಉಂಟಾಗೋದು ಬಹಳ ಸಹಜ. ಅದ್ ಬಂದ ಕೂಡ್ಲೆ ಅದರಿಂದ ಹೊರಗೆ ಬರ್ಬೇಕು ಅನ್ನೋ ಮುಕ್ತಿ, ಮುಮುಕ್ಷುತ್ವ ತನ್ನಷ್ಟು ತಾನೇ ಬರ್ತದ.
ಪೂಜ್ಯ ಗುರುದೇವ್, ನಾನು ಈ ಬ್ರಹ್ಮಾಂಡವನ್ನು ಅರಿತುಕೊಳ್ಳಲು ಇನ್ನೂ ಸಾಕಷ್ಟು ಇದೆ. ಆದರೆ ನಿಮ್ಮನ್ನು ಒಂದು ಪ್ರಶ್ನೆ ಕೇಳುವುದಾದರೆ ನಾನು ಏನನ್ನು ಕೇಳಬೇಕು?
ಅರೇ ಮಾರಾಯ, ಅದನ್ನು ನಾನೇ ಹೇಳ್ಬೇಕಾ? ನೀವೇನ್ ಪ್ರಶ್ನೆ ಕೇಳ್ಬೇಕು ಅನ್ನೋದು ನಾವೇ ಹೇಳ್ಬೇಕಾ? ನೋಡಿ, ನೀವೇನ್ ಕೇಳ್ಬೇಕು ಅನ್ನೋದಿಲ್ಲ. ನಾವು ನಿಮ್ಗೆ ಯಾವ ಪ್ರಶ್ನೆ ಮನಸ್ಸಿನಲ್ಲಿ ಮತ್ತೆ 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 ಎದ್ದು ಇದಕ್ಕೆ ಉತ್ತರ ಬೇಕೇ ಬೇಕು ಅಂತ ಅನ್ನಿಸ್ತದೋ, ಬಾಯಾರಿಕೆ ಆದವನಿಗೆ ನೀರ್ ಬೇಕು ಅಂತ ಹೇಗೆ ಅನ್ನಿಸ್ತದೋ, ಹಸುವಾದವನಿಗೆ ಊಟ ಬೇಕು ಅಂತ ಹೇಗೆ ಅನ್ನಿಸ್ತದೋ, ಹಾಗೆ ಅಷ್ಟು ತೀವ್ರವಾಗಿ ನನ್ನ ಈ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು ಅಂದಾಗ ಮಾತ್ರ ಕೇಳಿ. ಗೊತ್ತಾಯ್ತಲ್ಲ? ಹ್ಮ್ ಒಬ್ಬ ತುಮಕೂರು ಜಂಕ್ಷನ್ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಹೋಗಿ ಬರೋ ಬಸ್ಸೆಲ್ಲ ಕೇಳ್ತಿ, ಈ ಬಸ್ ಎಲ್ಲಿಗೆ ಹೋಗೋದು, ಓದಕ್ ಬರ್ತಾ ಇರ್ಲಿಲ್ಲ, ನಿರಕ್ಷರ ಕುಕ್ಷಿ ಅವನು, ಅಕ್ಷರಗಳೆಲ್ಲ ಎಮ್ಮೆ ಕಂಡಂಗೆ ಕಾಣಿಸ್ತಿತ್ತು. ಆದ್ರಿಂದ ಬಸ್ನಲ್ಲಿ ಓದಕ್ಕಾಗ್ಲಿಲ್ಲ. ಅಲ್ಲಿ ತುಮಕೂರು ಜಂಕ್ಷನ್ ಅಲ್ಲಿ ನಿಂತ್ಕೊಂಡು ಬರೋ ಬಸ್ನೆಲ್ಲ ಈ ಬಸ್ ಎಲ್ಲಿಗೆ ಹೋಗುತ್ತೆ, ಈ ಬಸ್ ಎಲ್ಲಿಗೆ ಹೋಗುತ್ತೆ, ಈ ಬಸ್ ಎಲ್ಲಿಗೆ ಹೋಗುತ್ತೆ ಎಲ್ಲ ಪಕ್ಕದಲ್ಲಿರೋನ್ ಕೇಳ್ತಾ ಕೂತಿದ್ದ. ಅವನು ಅವನ್ ಬಸ್ಗೋಸ್ಕರ ಕಾಯ್ತಿದ್ದವನು ಹೇಳಿ ಹೇಳಿ ಸಾಕಾಯ್ತು. ಅಲ್ಲ ಮಾರಾಯ, ನಿನಗೆ ಎತ್ತಕ್ ಹೋಗ್ಬೇಕು, ನಿನಗೆಲ್ಲಿ ಹೋಗ್ಬೇಕು ಅಂತಂದ. ನನಗೇನಿಲ್ಲ, ಈ ರಸ್ತೆ ಕ್ರಾಸ್ ಮಾಡ್ಬೇಕಷ್ಟೇ ಅಂದಂತ. ಈ ರಸ್ತೆ ಕ್ರಾಸ್ ಮಾಡ್ಲಿಕ್ಕೋಸ್ಕರ ನೀನೆಲ್ಲ ಬರೋ ಬ ಹೋಗೋ ಬಸ್ಗಳಿಗೆಲ್ಲ ಇದೆಲ್ಲಿ ಹೋಗ್ತದೆ ಅಂತ ಕೇಳಿದೆ, ಏನ್ ಪ್ರಯೋಜನ? ಹಂಗೆ ಆ ನಿರರ್ಥಕವಾಗಿ ಪ್ರಶ್ನೆಗಳನ್ನ ಕೇಳ್ಕೊಳ್ಳೋದು, ಅದ್ರ ಉತ್ತರ ನಮ್ಮೊಳಗೆ ಸ್ವೀಕಾರ ಆಗೋದೇ ಇಲ್ಲ, ಸ್ವೀಕಾರ ಮಾಡಕ್ಕೆ ಆಗೋಲ್ಲ ನಾವು. ಯಾಕೆಂದ್ರೆ ನಿರರ್ಥಕವಾದ ಪ್ರಶ್ನೆ ಕೇಳಿದ್ವಿ, ಆ ಉತ್ತರವನ್ನು ನಾವು ಸ್ವೀಕರಿಸೋದಿಲ್ಲ. ಇದು ಸಮಯದ ವ್ಯರ್ಥ. ಹ್ಮ್ ಆದ್ರಿಂದ ಯಾವುದೇ ಪ್ರಶ್ನೆ ಕೇಳೋಕೊಂದು ಐದು ಸಲ, ಹತ್ತು ಸಲ ಇಲ್ಲಿದ್ರು ಒಂದು ಐದು ಸಲನಾದ್ರೂ ನಮ್ಮ ಮನಸ್ಸಿನಲ್ಲಿ ಮೆಲುಕು ಹಾಕೋಣ. ಆಗ್ಲೂ ನಮ್ಗೆ ಉತ್ತರ ಸಿಗದಿರ ಅದಕ್ಕೆ ಇದಕ್ಕೆ ಉತ್ತರ ಬೇಕೇ ಬೇಕು ಅಂದಾಗ ಯಾರು ಯೋಗ್ಯರೋ, ಯಾರಿಗೆ ಗೊತ್ತಿದೆ ಅಂತ ಅನ್ನಿಸ್ತೋ ಅವ್ರ ಹತ್ರ ಕೇಳ್ಬೇಕು.
ಜೈ ಗುರುದೇವ್. ಗುರುದೇವ್, ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯ ನೀನು ಎನ್ನುವ ಅಕ್ಕ ಮಹಾದೇವಿಯವರ ವಚನದಲ್ಲಿ ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲೆಯಯ್ಯ ನೀನು ಅಂತ ಇದೆ. ಪರಿಣಾಮಿಗಳಲ್ಲದವರು ಎಂದರೆ ಯಾರು?
ಅಂದ್ರೆ ಪರಿಣಾಮಗಳಲ್ಲದವರು ಅಂತಂದ್ರೆ ಮೌಢ್ಯ, ಗೊಡ್ಡು ವಿಚಾರದಲ್ಲಿ ಸಿಕ್ಕ ಇರ್ತಕ್ಕಂಥವ್ರು, ವೈಚಾರಿಕ ಪ್ರಜ್ಞೆ ಇಲ್ಲದೆ ಇರ್ತಕ್ಕಂಥವ್ರು, ಮತ್ತೆ ಸಮಯಕ್ಕೆ ಅನುಗುಣವಾಗಿ ಪರಿಣಾಮ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು. ಗೊತ್ತಾಯ್ತಲ್ಲ? ಈಗಲೂ ಕೆಲವ್ರು ಇರ್ತಾರೆ, ನಾವು ಬಾವಿ ನೀರೇ ಉಪಯೋಗಿಸ್ತೀವಿ ಅಂತಾರೆ. ಯಾಕೆ ಕೊಳೈನಲ್ಲಿ ನೀರ್ ಬಂದ್ರೆ ಅದು ಮಡಿಯೇ ಇಲ್ಲ ಮೈಲ್ಗೆ. ಬಾವಿ ನೀರೇ, ಆ ಬಾವಿನಲ್ಲಿ ಎಂತ ಕೊಳೆ ಕಸರಾಕಿ ಏನಿರ್ತದೋ, ಎಷ್ಟು ಕ್ರಿಮಿ ಕೀಟಗಳು ಕೊಳತು ಹೋಗಿರ್ತದೋ ಆ ನೀರು ಅದು ನೋಡೋದಿಲ್ಲ. ಆ ನೀರು ಶುದ್ಧವಾಗಿದೆಯೋ ಇದೋ ನೋಡೋದಿಲ್ಲ. ಎಂತ ನೀರಾದ್ರೂ ಬಾವಿ ನೀರೇ ಬೇಕು ನನಗೆ. ಅದೆಂತದು ಮಾರಾಯ ಅಂತ.
ಸ್ವಲ್ಪ ತಿಳುವಳಿಕೆ ಏನಾದ್ರೂ ಇಟ್ಕೊಂಡು ಯೋಚನೆ ಮಾಡ್ರಿ. ನೀರನ್ನು ಒಳ್ಳೆ ಶೋಧನೆ ಮಾಡಿ, ಪರಿಶೋಧನೆ ಮಾಡಿ, ಒಳ್ಳೆ ನೀರು ನಿಮಗೆ ಕಾವೇರಿಯ ನೀರು ಮನೆಯಲ್ಲಿ ಕೊಳಾಯಿನಲ್ಲೇ ಬರ್ತದೆ. ಅದನ್ನ ಬಿಟ್ಟು ಬಾವಿ ನೀರೇ ಶ್ರೇಷ್ಠ ಅಂತಂದ್ರೆ ಆ ಬಾವಿನಲ್ಲಿರ್ತಕ್ಕಂಥ ಏನು ಏನೇನೆಲ್ಲ ಅದ್ರಲ್ಲಿ ಬಿದ್ದು ಆ ನೀರ್ ಕೆಟ್ಟಿದ್ಯೋ ಅದೇನು ನೋಡೋದಿಲ್ಲ. ಎಷ್ಟು ಅದ್ರಲ್ಲಿ ಕ್ರಿಮಿ ಕೀಟಗಳಿರ್ತದೋ ಏನೋ, ಎಲ್ಲೆಲ್ಲಿ ನೀರೆಲ್ಲ ಬಂದು ಬೀದಿ ನೀರೆಲ್ಲ ಬಂದು ಸೇರ್ಕೊಂಡಿರುತ್ತೆ ಬಾವಿಗೆ. ಇದು ಗೊಡ್ಡು ವಿಚಾರ, ಮೌಢ್ಯ. ಇದೆಲ್ಲ ಬಿಟ್ಟು ಪರಿಣಾಮಿಗಳಾಗಿರೋದು ಅಂತಂದ್ರೆ ವೈಚಾರಿಕ ಪ್ರಜ್ಞೆ ಮೂಡಿರ್ತಕ್ಕಂಥ ಅಂಥವ್ರಲ್ಲಿ ನೈವೇದ್ಯ ತಗೊಳ್ಳ ಅಂತ. ಇದು ಸುಮ್ನೆ ಒಂದು ಯಾವ ತರ ಜೀವನ ಶ್ರೇಷ್ಠವಾದದ್ದು ಅನ್ನೋದನ್ನ ತೋರಿಸ್ಕೊಳ್ಳಿಕ್ಕೆ ಇದು ಹೇಳೋದು. ಈ ತರ ಇರ್ಬೇಕು ಅಂತ. ಸುಮ್ನೆ ಪೂಜೆ ಮಾಡಿದ್ರೆ ಸಾಲದು, ನಿಮ್ಮ ಭಾವ ಶುದ್ಧಿಯಾಗಿರ್ಬೇಕು, ನಿಮ್ಮ ಶರೀರ ಶುದ್ಧಿಯಾಗಿರ್ಬೇಕು, ನಿಮ್ಮ ಮನಸ್ಸು ಹಗುರವಾಗಿ ಹೂವಿನಂತೆ ಅರಳಿರ್ಬೇಕು, ನಿಮ್ಮಲ್ಲಿ ವೈಚಾರಿಕ ಪ್ರಜ್ಞೆ ಮೂಡಿರಬೇಕು ಅಂತ ಈ ಎಲ್ಲ ತತ್ವವನ್ನು ಅಕ್ಕ ಮಹಾದೇವರು ಹೇಳಿದಾರೆ ಅದರಲ್ಲಿ.